ಕೆಲವೇ ದಿನಗಳಲ್ಲಿ ನನ್ನ ಅಧಿಕೃತ ಕಚೇರಿ ಕಾಡಾ ಕಚೇರಿಯಲ್ಲಿ ತೆಗೆಯಲಾಗುತ್ತದೆ. ಈಗ ಸದ್ಯಕ್ಕೆ ಕುವೆಂಪು ನಗರದಲ್ಲಿ ತೆರೆದಿರುವ ಖಾಸಗಿ ಕಚೇರಿಯಲ್ಲಿ ಸಾರ್ವಜನಿಕರ ಅಹವಾಲು ಸ್ವೀಕಾರ ನಡೆಯುತ್ತಿದೆ ಎಂದು ಮೈಸೂರಿನ ಸಂಸದ ಯದುವೀರ್ ಒಡೆಯರ್ ಹೇಳಿದರು. ಮೈಸೂರಿನಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ನಡೆದ ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಈಗಾಗಲೇ ನೂರ ಐವತ್ತಕ್ಕೂ ಹೆಚ್ಚು ಅರ್ಜಿ ಸ್ವೀಕಾರವಾಗಿದೆ. ಜನರ ಸಮಸ್ಯೆ ಬಗೆಹರಿಸುವ ಕೆಲಸ ನಡೆಯುತ್ತಿದೆ ಎಂದು ತಿಳಿಸಿದರು.
ನಗರ ಆಫೀಸಲ್ಲಿ ಯಾವಾಗಲೂ ಜನಗಳು ಇದ್ದೇ ಇರ್ತಾರೆ.
ಒಂದ್ ಸ್ವಲ್ಪ ಎಲ್ಲರೂ ಕೆಲಸ ಮಾಡಕ್ ಶುರು ಮಾಡಿದ್ರೆ
ಜೊತೆ ಜೊತೆಗೆ ಬನ್ನಿ.
ಮೇಂಟೆನೆನ್ಸ್ ಮಾಡಬೇಕು. ಕಾನ್ಕ್ರೀಟ್ ಮಾಡಕ್ ಹೋದ್ರೆ ಅಷ್ಟೇ ಎಲ್ಲ ಹಾಳಾಗುತ್ತೆ ನಮ್ಗೆ.
ಹಾಗೆ ಎತ್ಬೇಡ, ನಾವು ಕಸ ಕ್ಲೀನ್ ಮಾಡ ಅಂತಾನೆ. ಫೋಟೋ ಸಿಕ್ತಿಲ್ಲ ಅಂತ. ಆಯ್ತಾಯ್ತು.
ಮತ್ತು ವಿವಿಧ ಬಿಸಾಡಿ ಹೋಗಿರ್ತಕ್ಕಂಥದ್ದನ್ನ ಅವರು ಎತ್ತಿ ಅದನ್ನ ಸಂಗ್ರಹ ಮಾಡ್ತಕ್ಕಂತ ಒಂದು ಅಭಿಯಾನಕ್ಕೆ ಕೂಡ ಚಾಲನೆ ಕೊಟ್ಟರು.
Cover cover.
ಅನೇಕ ಸಮಾಜ ಸೇವೆ ಸಂಸ್ಥೆಗಳು ಇದಕ್ಕೆ ಕೈ ಜೋಡಿಸಿ ನಾವು ಸ್ವಚ್ಛತಾ ಅಭಿಯಾನವನ್ನು ಮುಂದುವರಿತಾ ಬಂದಿದ್ದೀವಿ. ಆ, ನಮ್ಮ ಉದ್ದೇಶ ಇರೋದು ಪ್ರತಿಯೊಂದು ಮೈಸೂರಿನ ಕೆರೆಗಳಿರ್ಬೋದು, ಸ್ಮಾರಕಗಳಿರ್ಬೋದು ಮತ್ತು ಪ್ರಸಿದ್ಧ ಸ್ಥಳಗಳು ಬಹಳ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ. ಆ ನಿಟ್ಟಿನಲ್ಲಿ ಒಂದೊಂದು ವಾರಕ್ಕೂ ಅಥವಾ ನಾನು ಮೈಸೂರಲ್ಲಿರೋ ಸಮಯದಲ್ಲಿ ಇಂತಹ ಕ್ಲೀನಿಂಗ್ ಡ್ರೈವ್ಗಳನ್ನು ಏರ್ಪಡಿಸಿ ನಾವು ಕೆಲಸವನ್ನು ಮಾಡ್ತಾ ಮುಂದುವರಿತೀವಿ. ಈ ಮೊದಲನೇ ಡ್ರೈವ್ಗೆ ನಿಮ್ಮೆಲ್ಲರೂ ಬಂದು ಇದಕ್ಕೆ ಕವರೇಜ್ ಕೊಟ್ಟಕ್ಕೆ ನಾನು ಧನ್ಯವಾದಗಳನ್ನು ಕೊಡ್ತೀನಿ. ಮತ್ತು ಇಲ್ಲಿ ಅನೇಕ ಸಮಾಜ ಸೇವೆ ಸಂಸ್ಥೆಗಳು ಕೂಡ ಕೈ ಜೋಡಿಸಿದ್ದಾರೆ, ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.
ಸರ್, ಎರಡು ಬಾರಿ ಸ್ವಚ್ಛ ಸ್ವಚ್ಛ ಪ್ರಶಸ್ತಿ ಬಂದಿದೆ ಮೈಸೂರಿಗೆ. ಮೂರನೇ ಬಾರಿ ತಗೋಬೇಕು ಅನ್ನೋದು ನಿಮ್ಮ
ಅದು ಒಂದು ಆಸೆ ಇದೆ. ಅದಕ್ಕೆ ಸಂಬಂಧಪಟ್ಟಿರೋದು ಏನೇನು ಪಾಯಿಂಟ್ಸ್ಗಳಿದೆ ಅದನ್ನ ನಾವು ನೋಡಿದೀವಿ. ಬಹಳಷ್ಟು ಕೆಲಸಗಳಿದೆ. ಬರೀ ಸ್ವಚ್ಛತೆ ಇದು ಕ್ಲೆನ್ಲಿನೆಸ್ ಡ್ರೈವ್ ಒಂದೇ ಅಲ್ಲ, ನಾವು ಇದು ಕನ್ಸ್ಟ್ರಕ್ಷನ್ ಡೆಬ್ರೀಸು, ಅನೇಕ ಇದು ಬೇರೆ ಬೇರೆ ಪಾಯಿಂಟ್ಸ್ಗಳು ಇದಾವೆ, ಅಂಶಗಳು, ಅದೆಲ್ಲಾನು ನಾವು ನೋಡ್ಕೋಬೇಕು ಯಾವ ರೀತಿ ಅದನ್ನ ಪರಿಹರಿಸ್ಬೋದು ಅಂತ. ಎಲ್ಲಕ್ಕೂ ಒಂದು ಕಾಳಜಿ ವಹಿಸ್ತಾ ಮುಂದೆ.
ಸರ್, ಸಂಸದರಾಗಿ ಎರಡು ಒಂದೂವರೆ ತಿಂಗಳಾಯ್ತು, ಇನ್ನೂ ಕೂಡ ಅಧಿಕೃತವಾದ ಸಂಸದ ಇದು ಕಚೇರಿ ಆರಂಭಿಸಿಲ್ಲ. ಜನರ ಕಷ್ಟ ಕಾರ್ಪಣ್ಯ ಅದು ನಿಮ್ಮ ಆ, ಸ್ವಂತ ಇದು ಸ್ವಂತ ಸರ್ಕಾರದಿಂದ ನೀವು ಕಚೇರಿ ಏನಾದ್ರು ಆರಂಭ
ಕಚೇರಿ ಕುವೆಂಪು ನಗರದಲ್ಲಿ ಇದೆಯಲ್ಲ, ಸರ್ಕಾರಿ ಕಚೇರಿ ರೆಡಿ ಸಿದ್ಧ ಆಗ್ತಾ ಇದೆ. ಅದು ರೆಡಿ ಆಗಿದ ತಕ್ಷಣ ಅದು ಕೂಡ ಫಂಕ್ಷನ್ ಆಗುತ್ತೆ. ಅದುವರೆಗೂ ನಾವು ಇಲ್ಲಿ ಆ, ಎಲ್ಲ ಕೆಲಸಗಳು ಮುಂದುವರಿತಾ ಇದೆ, ವೇಗವಾಗಿ ಮಾಡ್ತಾ ಇದ್ದೇವೆ.
ಅಲ್ಲ, ಈಗ ಸಾರ್ವಜನಿಕರಿಗೆ ತೊಂದರೆ ಕಷ್ಟ, ಅವ್ರಿಗೆ ಅಹವಾಲುಗಳು ಸ್ವೀಕರಿಸೋದಕ್ಕೆ ಸಮಸ್ಯೆಗಳಿಗೆ ಯಾರು ಸ್ಪಂದ ಇನ್ನೂ ಕೂಡ ಸಂಸದರಾಗಿ ಈಗ ಎರಡು ಎರಡು ತಿಂಗಳು ಹತ್ತತ್ರ ಬಂದ್ರೆ ಯಾರು ಬರ್ತಾ ಇಲ್ಲ ಅಂತ ಒಂದು ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ರು.
ಯಾರು ಹೇಳಿದ್ರು? ಯಾರು ಹೇಳಿದ್ರು? ಯಾರು ಸಾರ್ವಜನಿಕ?
ಅಂದ್ರೆ ಈಗ ಸಾರ್ವಜನಿಕರು ಅಂದ್ರೆ ಪಬ್ಲಿಕ್.
ನಮ್ಮ ಪ್ರಕಾರ ನಮ್ಮ ಆಫೀಸಲ್ಲಿ ಬರ್ತಾ ಇದ್ದಾರೆ, ಅದು ಯಾವಾಗಲೂ ಫುಲ್ ಆಗಿದೆ.
ಹಾಂ
ನಮ್ಗಾಗ್ಲೇ ಸುಮಾರು I think ನೂರಿಗಿಂತ ನೂರು ನೈನ್ ಒನ್ ಫಿಫ್ಟಿಗಿಂತ ಹೆಚ್ಚು ಮನವಿಗಳು ಬಂದಿರೋದು.
ಹ್ಮ್
ಅದಕ್ಕೂ ಕೂಡ ಪರಿಹಾರನೂ ಕೂಡ ತಂದಿದ್ದೀವಿ. ಸೊ ಎಲ್ಲ ಕೆಲಸಗಳು ಆಗ್ತಾ ಮುಂದುವರಿತಾ ಇದೆ. ನಾನು ಎಲ್ಲಿಂದ ನೀವು ಹೇಳಿದ್ರೆ ಫಸ್ಟ್ ಆಗಿ ಯಾರಿದ್ದಾರೆ ಅಂತ ನಾನು ಅವ್ರಿಗೆ ಹೋಗಿ ಅಡ್ರೆಸ್ ಮಾಡ್ತೀನಿ.
ಕಚೇರಿ ಯಾವಾಗ ಆರಂಭ? ಕಚೇರಿ ಕಚೇರಿ ಯಾವಾಗ ಆರಂಭ?
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ. kalaburgiಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲಾ ಸೌಲಭ್ಯವುಳ್ಳ hitech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಶೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕ್ಯಾಂಟಿನೇಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, Kalaburagi. Phone number nine double four nine zero two nine triple five seven four zero six two one double five double five.